ಈ ಹೊಣೆಗಾರಿಕೆ ಅಂತ ಹೇಳಿದೆ ನಾನು.
ಅದೇ ಅವನ ಹೊಣೆಗಾರಿಕೆ, that is a responsibility.
ಹ್ಮ್ ಹ್ಮ್
ಅದನ್ನು ಬಿಟ್ಟು ನಾನು ಬೇರೆ ಏನಾದರೂ ಮಾಡ್ತೀನಿ ಅಂತ ಹೋದರೆ ಅದು ಸಾಹಿತ್ಯ ಆಗಲ್ಲ. ಸಾಹಿತ್ಯವನ್ನು ಓದುಗರು ಸ್ವೀಕರಿಸೋದು ಮತ್ತು ಒಪ್ಪೋದಿದೆಯಲ್ಲ, ಅದು ಸುಲಭವಾಗಿ ಆಗುವಂಥದ್ದಲ್ಲ, ಅದು ಬೇಗನೂ ಆಗುವಂಥದ್ದಲ್ಲ.
ಹ್ಮ್
ನನಗೆ ದಿನಕ್ಕೆ ಎರಡು ಪೇಜ್ ಬರೆಯೋದು ಸುಲಭ ನನಗೆ.
ಹಾ
ಬರೀ ಅಭ್ಯಾಸದಿಂದ ಬರೀತೀನಲ್ಲ, ಅದು ಓದುಗರಿಗೆ ಟಚ್ ಆಗಲ್ಲ.
ಹ್ಮ್
ಸಾಹಿತಿ ತುಂಬ ಫಾಸ್ಟ್ ರೆಕಗ್ನಿಷನ್ ಎಕ್ಸ್ಪೆಕ್ಟ್ ಮಾಡಬಾರ್ದು ಮೇಡಮ್, ತುಂಬ ಫಾಸ್ಟ್ ರೆಕಗ್ನಿಷನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು
ಹ್ಮ್ ನಿಜವಾದ ಸಾಹಿತ್ಯಕ್ಕೆ ಪಂಥ ಇದೆಯಾ ಸರ್?
ಅಂತ ಇದೆಯೋ ಇಲ್ವೋ ಗೊತ್ತಿಲ್ಲ ಮೇಡಮ್, ಬಟ್ ಕೆಲವು ಮೌಲ್ಯಗಳಿರುತ್ತೆ. ಬೇರೆ ಭಾಷೆಯ ಕೃತಿಗಳನ್ನ ಅಥವಾ ಬೇರೆ ದೇಶದ ಕೃತಿಗಳನ್ನ ಓದುವಾಗ ನೀವು ಅದನ್ನು ಒಂದು ಒಳ್ಳೆ ಕೃತಿ ಅಂತ ಮಾತ್ರ ಓದ್ತೀರಿ ಹೊರತು ಅವ್ನು ಯಾವ ಪಂಥಕ್ಕೆ ನೋಡಿದಾನೆ ನೀವು.
ಸರ್, ಸ್ತ್ರೀವಾದವನ್ನ ನಿಜವಾಗ್ಲೂ ಸಾಹಿತ್ಯ ಲೋಕ ಹೇಗೆ ತಗೊಂಡಿದೆ?
ಸೊ ನನ್ನ ಐಡಿಯಾಲಜಿಗಿಂತ ಜಾಸ್ತಿ ನೋಡಬೇಕಾಗತ್ತೆ, ಹೆಚ್ಚು ಆಳವಾಗಿ ನೋಡಬೇಕಾಗತ್ತೆ, ಹೆಚ್ಚು.
ಈ ಹೊಣೆಗಾರಿಕೆ ಅಂತ ಹೇಳಿದೆ ನಾನು.
ಅದೇ ಅವನ ಹೊಣೆಗಾರಿಕೆ, that is a responsibility.
ಹ್ಮ್ ಹ್ಮ್
ಅದನ್ನು ಬಿಟ್ಟು ನಾನು ಬೇರೆ ಏನಾದರೂ ಮಾಡ್ತೀನಿ ಅಂತ ಹೋದರೆ ಅದು ಸಾಹಿತ್ಯ ಆಗಲ್ಲ.
ಬಟ್ ಇದರ ಹೊಣೆಗಾರಿಕೆಯ ಮಿತಿ ಏನು ಸರ್ ಹಾಗಾದ್ರೆ?
ಹೊಣೆಗಾರಿಕೆ ಮಿತಿ ಅಂತಂದರೆ ಅವನಿಗೆ ನೀವು ಅವನು ಒಳ್ಳೆ ಪುಸ್ತಕ ಅಲ್ಲ, ಅವನು ಒಳ್ಳೆ ಪುಸ್ತಕಗಳು ಬರೆದು ಅವನ ಜವಾಬ್ದಾರಿಯನ್ನು ನಿರ್ವಹಿಸ್ದಂಗೆ ಆಯ್ತು ಮೇಡಮ್ ಅಷ್ಟೇ.
ಅಂದ್ರೆ ಎಷ್ಟು ಹೇಳ್ಬೋದು?
ಅವನು ಅವನೇನು is not A minister ಅಲ್ವಾ, ಅಥವಾ ಎಕ್ಸಿಕ್ಯೂಟಿವ್ ಅಲ್ಲ ಅವನು.
ಹ್ಮ್ ಯಾಕಂದ್ರೆ ಕೆಲವು ಕತೆಗಳು, ಕಾದಂಬರಿಗಳು, ಕಾವ್ಯ, ಕವನ ಯಾ ಏನೇ ಇರಲಿ, ಆ ಕೆಲವನ್ನ ಸ್ವೀಕಾರ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಹೋಗುತ್ತಲ್ಲ. ಹಾಗಾದ್ರೆ ಅಲ್ಲಿ ಅದು ಆ, ಹೊಣೆಗಾರಿಕೆಯ ವಿಷಯ ಬರುತ್ತಾ? ಅಲ್ಲಿ ಏನ್ ಬರುತ್ತೆ ಅದು?
ಯಾರು ಹೊಣೆಗಾರಿಕೆ ಓದ್ಕೊಂಡು
ಓದುಗಂದ ಸಾಹಿತ್ಯದ ಅಂದ್ರೆ ಅವನು ಕೊಟ್ಟ ಸಬ್ಜೆಕ್ಟ್ ಅಲ್ಲಿ.
ಅಲ್ಲ. ಆಮೇಲೆ ಈ ಸಾಹಿತ್ಯವನ್ನ ಓದುಗರು ಸ್ವೀಕರಿಸೋದು ಮತ್ತು ಒಪ್ಪೋದಿದೆಯಲ್ಲ, ಅದು ಸುಲಭವಾಗಿ ಆಗುವಂಥದ್ದಲ್ಲ, ಅದು ಬೇಗನೂ ಆಗುವಂಥದ್ದಲ್ಲ, ಬೇಗನೂ ಆಗುವಂಥದ್ದಲ್ಲ.
ಹ್ಮ್
ಈಗ ಕಾರಂತರ ಮೂಕಜ್ಜಿಯ ಕನಸುಗಳನ್ನ, ಮೈಮುನ ಕನಸುಗಳನ್ನ ಈಗ ಹೆಚ್ಚು ಓದುಗರು ಓದ್ತಾ ಇದ್ದಾರಂತೆ.
ಹ್ಮ್
ಅವ್ರು ಬರೆದಾಗ ಅದು ಸ್ವೀಕಾರ ಆಗದೇನೆ ಇರ್ಬೋದು, ಸ್ವೀಕಾರ ಆಗಲ್ಲ.
ಹ್ಮ್ ಬಟ್ ಒಟ್ಟಾರೆ ಸಾಹಿತಿಯ ಒಂದು ಸಾಮಾಜಿಕ ಹೊಣೆಗಾರಿಕೆ ಅಂದ್ರೆ ಏನಂತ ಹೇಳ್ತೀರಿ ನೀವು?
ಅವನು ತನ್ನ ಪ್ರಕಾರ ಮತ್ತು ತನ್ನ ವ್ಯಕ್ತಿತ್ವ, ತನ್ನ ಕಾಲ ಏನನ್ನ ಬಯಸುತ್ತೆ ಮತ್ತು ತನಗೆ ಎಷ್ಟು ಸಾಮರ್ಥ್ಯ ಇದೆ ಅದೆಲ್ಲವನ್ನು ಪ್ರಾಮಾಣಿಕವಾಗಿ, ಸಂದಿಗ್ಧವಾಗಿ, ಸಂಕೀರ್ಣವಾಗಿ ಶೋಧಿಸೋದೇ ಅವನ ಮುಖ್ಯವಾದ ಜವಾಬ್ದಾರಿ ಮೇಡಮ್.
ಹ್ಮ್ ಹ್ಮ್
ಅದನ್ನು ಮಾಡಿದ್ರೆ ಅವನು ವರ್ಕನ್ನು ಉಳಿಬೇಕು ಅಂದಿದ್ರೆ, ಇಲ್ಲ ಅವನು ಇಮೇಜ್ ಬೆಳಿಬೇಕು ಅಂದರೆ ಅವನು ನೋವು ಭಾಷಣ ಮಾಡ್ಬೋದು ಅಥವಾ ಕಾಲಂ ಬರೀಬೋದು, ಅದೆಲ್ಲ ಮಾಡ್ಬೋದು.
ಅವನವನ ಯುಗಕ್ಕಿಂತ ಸ್ವಲ್ಪ ಮುಂದೆನ ಯೋಚನೆ ಮಾಡಿದಾಗ.
ಹ್ಞೂ ಹಿಂದೆನೂ ಇರ್ಬೋದು ಅವನು, ಮುಂದೆನೂ ಇರ್ಬೋದು, ಹಿಂದೆನೂ ಇರ್ಬೋದು.
ಹ್ಮ್ ಹ್ಮ್
ಬಟ್ ಅವ್ನಿಗೆ ಏನು ಅನಿಸುತ್ತೆ ಅನ್ನೋದನ್ನ ನಾನು ಬರೆದಿದ್ದಾನೆ ಪ್ರಾಮಾಣಿಕವಾಗಿ ಅಂತ.
ಹ್ಮ್
ಆಮೇಲೆ ಓದಿದ್ರು ಓದ್ತಾರೆ, ಅದನ್ನು ಓದ್ತಾರೆ.
ಅಂದ್ರೆ ಪ್ರಾಮಾಣಿಕತೆ ಇಲ್ಲದಿದ್ರೆ ಗೊತ್ತಾಗುತ್ತೆ, ಓದುಗನಿಗೂ ಗೊತ್ತಾಗುತ್ತೆ
ಬರವಣಿಗೆ ಅದೊಂದೇ ಅಲ್ವಾ ಮೇಡಮ್, ನೀವು ಒಂದು ಪೇಜ್ ಓದಿದ್ರೇ ಗೊತ್ತಾಗುತ್ತೆ ಒಬ್ಬ ರೈಟ್ರ್ ಎಷ್ಟು ಆನೆಸ್ಟ್ ಆಗಿದ್ದಾನೆ, ಅವನ ಇಮ್ಯಾಜಿನೇಷನ್ನು ಅಥವಾ ಟ್ಯಾಲೆಂಟು ಅಥವಾ ಎಕ್ಸ್ಪೆರಿಮೆಂಟೇಷನ್ನು ಯಾವ ಥರದ್ದು, ಅವ್ನು ಯಾಕೆ ಬರೀತಾ ಇದ್ದಾನೆ ಅಂತಲೂ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗುತ್ತೆ ಅಂತ. ಹ್ಮ್ ಹಾ
ಅಭ್ಯ ನಾವು ತುಂಬ ಸಲ ಅಭ್ಯಾಸದಿಂದ ಬರೀತಾ ಇರ್ತೀವಿ. ಈಗ ನಾನು ಮೂವತ್ತ್ನಾಲ್ಕು ವರ್ಷ ಬರೆದಿದ್ದೀನಲ್ವ, ನಾನು ದಿನಕ್ಕೆ ಎರಡು ಪೇಜ್ ಬರೆಯೋದು ಸುಲಭ ನನಗೆ.
ಹ್ಮ್ ಹಾ
ಬರೀ ಅಭ್ಯಾಸದಿಂದ ಬರೀತೀನಲ್ಲ, ಅದು ಓದಿದ್ರೆ ಟಚ್ ಆಗಲ್ಲ.
ಹ್ಮ್ ನೀವೀಗ ಹೇಳಿದ್ರಿ ಆ ಹತ್ತು ವರ್ಷದ ನಂತರ ಸಹ ಓದ್ಬೋದು ಒಂದು ಕಥೆಯನ್ನ ಅಂತ.
ಹ್ಞೂ
ಈಗ ಆ, ಒಂದು ಕತೆ ಕ್ಷಣದಲ್ಲಿ ಎಷ್ಟೋ ದೂರ ಮುಟ್ಟುತ್ತೆ. ಇಲ್ಲಿ ಬ್ಲಾಗಲ್ಲಿ ಹಾಕಿದ ಕತೆ ಅಮೆರಿಕದಲ್ಲಿ ಓದ್ ಅಂದ್ರೆ ಕ್ಷಣದಲ್ಲಿ ಒಂದು ಕತೆ ಸಾವಿರಾರು ಜನ ಓದುಗರನ್ನ ಮುಟ್ಟುತ್ತೆ. ಆ ಬಹುಶಃ ಇಲ್ಲೇ ಮತ್ತೆ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಹೊಣೆಗಾರಿಕೆಯ ಪ್ರಶ್ನೆ ಬಂದಾಗ ಈ ಫಾಸ್ಟ್ ಆಗಿ ವೇಗ ಏನಿದೆ ಇದರಿಂದ ಏನಾದ್ರೂ ಸಮಸ್ಯೆ ಆಗ್ತಾ ಇದೆಯಾ?
ಅಲ್ಲ, ಅದನ್ನ ಜನ ರೀಚ್ ಆಗೋದು ಬೇಡ ಮೇಡಮ್. ಓದೋದು ರೀಚ್ ಆಗೋದು ಬೇರೆ. ನೀವು ಹೇಳ್ತಾ ಇರೋದು, you are talking about the reach, it will reach across the globe.
ಅಲ್ಲ, ರೀಚ್ ಆಗ್ತಾ ಇರುವಾಗ ಒಂದು ಸಮಸ್ಯೆ ಅಂತ ಇರೋದು ಅದು ಭುಗಿಲೇಳಲಿಕ್ಕೆ ಅದು ಕಾರಣ ಆಗ್ತಾ ಇದೆಯೋ ಅಂತ.
ಹೇಳೋಕ್ಕೆ ಅಲ್ಲ ಮೇಡಮ್, ಈಗ ನಮಗೆ ಸಾಹಿತಿ ತುಂಬ ಫಾಸ್ಟ್ ರೆಕಗ್ನಿಷನ್ ಎಕ್ಸ್ಪೆಕ್ಟ್ ಮಾಡಬಾರ್ದು ಮೇಡಮ್.
ಹ್ಮ್
ತುಂಬ ಫಾಸ್ಟ್ ರೆಕಗ್ನಿಷನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ಹಾಗಾಗೋದು ಇಲ್ಲ.
ಹ್ಮ್
ಒಂದು ಸಾಹಿತ್ಯ ಕೃತಿಯ ವಿಷಯದಲ್ಲಿ ಅದನ್ನು ಮತ್ತೆ ಮತ್ತೆ ಓದುವಾಗಿರಬೇಕು, ಮ ಪುನರ್ಓದನ್ನು ಅದು ಬಯಸಬೇಕು.
ಹ್ಮ್
ಆ ರೀತಿ ಒಂದು ಸಾಹಿತ್ಯ ಕೃತಿ ಎಸ್ಟಾಬ್ಲಿಷ್ ಆಗುತ್ತೆ. ಈಗ ಫೇಸ್ಬುಕ್ಕಲ್ಲಿ ಬರೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬರೋದು, ಬ್ಲಾಗಲ್ಲಿ ಬರೋದು ಜನ ಗಮ್ ಜನದ ಗಮನಕ್ಕೆ ಬರುತ್ತೆ.
ಹ್ಮ್ ಹ್ಮ್
ಆದರೆ ಜನ ಅದನ್ನು ಒಳಗಡೆ ತೊಗೊಂಡಿದ್ದಾರೋ ಇಲ್ವೋ ಅನ್ನೋದು ನಮ್ಗೆ ಗೊತ್ತಾಗಲ್ಲ.
ಹ್ಮ್
ನಮಗೆ ಅದನ್ನು ಆದಷ್ಟು ನಮ್ಮ ಬರವಣಿಗೆಯನ್ನು ಹೆಚ್ಚು ಓದುಗರು ಒಳ ತಗೊಳ್ಳಿ ಅಂತ ನಾವು ಇಷ್ಟಪಡದೆ ಹೆಚ್ಚು ಆರೋಗ್ಯಕರವಾದ ನಿಲುವು ಅಂತ ಅಂತ ಅನ್ಸುತ್ತೆ.
ಹ್ಮ್
ವೆಯ್ಟ್ ಮಾಡ್ಬೇಕು, ಅದಕ್ಕೆ ವೆಯ್ಟ್ ಮಾಡಬೇಕು.
ಹ್ಮ್ ಅಂದ್ರೆ ವೇಗದಿಂದ ಏನು ಸಮಸ್ಯೆನೂ ಇಲ್ಲ, ಅದು ಬೇಕು ಅಂತನೂ ಇಲ್ಲ ಅಂತ ಹೇಳ್ತೀರಿ ನೀವು.
ಹಾಗಲ್ಲ ಮೇಡಮ್, ಅದು ಈಗ ಸಾಹಿತ್ಯ ಕೃತಿಗಳು ರೀಚ್ ಆಗೋ ಕ್ರಮನೇ ಬೇರೆ ಅಂತ ಹೇಳೋದು. ಇದು it's not like media, ಇದು ತುಂಬ ಸ್ಲೋ ಇದು.
hmm hmm ಹ್ಮ್
ಈಗ ನಾನು ಯಾವ ಮದುವೆ ಮುಂಜಿ ಇದಕ್ಕೆಲ್ಲ ಹೋಗ್ತೀನಲ್ಲ, ಎಲ್ಲ ವಿದ್ಯಾವಂತರು, ಎಲ್ಲ ತಾಂತ್ರಿಕ ಪದವಿಯವರು, ವಿದೇಶದಲ್ಲಿರೋರು ಮಾಡಿದವರು, ಅವ್ರು ಯಾರು ನಾನು ಬರ್ದಿದ್ದೀನಿ ಅಂತ ಕೂಡ ಗೊತ್ತಿರಲ್ಲ, ಏನು ಬರಿತೀನಿ ಅಂತ ಕೂಡ ಗೊತ್ತಿರಲ್ಲ.
ಹ್ಮ್
ಅವರೆಲ್ಲ ನಮ್ಮ ರಿಲೇಟಿವ್ಸು ಅಥವಾ ಬರೀತಾರೆ ಅಂತ ಜನರಲ್ ಆಗಿ ಗೊತ್ತಿರ್ಬೋದು.
ಹ್ಮ್
ಅಂದರೆ ಅವ್ರಿಗೆ ಅದ್ರಲ್ಲಿ ಆಸಕ್ತಿ ಇಲ್ಲ ಅಂತ.
ಹ್ಮ್
ಅವರಲ್ಲೇ ಯಾರಾದರೂ ಮುಂದೆ ಅಥವಾ ಮಕ್ಕಳು ಯಾರಾದರೂ ಮುಂದೆ ಓದಬಹುದು, ಮುಂದೆ ಓದ್ಬೋದು.
ಹ್ಮ್ ಹ್ಮ್
ಅದರಿಂದ ನೀವು ಬರೆದಿದ್ದರೆ ಸಾಕು, ಅದನ್ನು ನಿಮಗೆ ಜವಾಬ್ದಾರಿಯಿಂದ, ಪ್ರಾಮಾಣಿಕತೆಯಿಂದ.
ಆದ್ರೆ ಈಗ ಬಹಳ ವೇಗವಾಗಿ ಮುಟ್ಟಿಸುವ ಒಂದು ಮಾಧ್ಯಮಗಳಿರುವಾಗ
ಹ್ಞೂ ಅಲ್ಲ, ಅದಿದ್ದರೆ ಅದನ್ನು ಮಾಧ್ಯಮದ ಒತ್ತಾಯ ಬೇರೆ, ಅದನ್ನು ಸಾಹಿತಿ ಫಾಲೋ ಮಾಡಬೇಕಾಗಿಲ್ಲ, ಮಾಡಬೇಕಾಗಿಲ್ಲ.
ಹ್ಮ್ ಹ್ಮ್ ಸಾಹಿತ್ಯ ಬರೆದು ತನ್ನ ಪಾಡಿಗೆ ತಾನೇ ಇರಬೇಕು.
ಅಲ್ಲ ಅಲ್ಲ, ತನ್ನ ಪಾಡಿಗೆ ತಾನು ಇರಬೇಕು ಅಂತ ಹೇಳೋದು, ಅದನ್ನು ಪ್ರಕಟ ಮಾಡಬೇಕು, ಅದನ್ನು ಸಂಬಂಧಪಟ್ಟರು ಕೆಲವು ಓದಿಸ್ಬೇಕು, ಅವ್ರು ಹೇಳೋದನ್ನೆಲ್ಲ ಕೇಳಬೇಕು. ನಾನು ಋಷಿ ಥರ ಅಥವಾ ಸನ್ಯಾಸಿ ಥರ ಕಾಡಿನಂದಿರಿ ಅಂತ ಹೇಳಲ್ಲ.
ಹ್ಮ್
ಅದು ಬರೆದ ಮೇಲೆ ನೀವು ಸಾಮಾಜಿಕವಾಗಿ ಏನು ಮಾಡಬೇಕು ಅದನ್ನು ಮಾಡಬೇಕು. ಆದರೆ ಅದರ ರಿಸೆಪ್ಷನ್ ಯಾವಾಗಲೂ ನಾವು ತಿಳ್ಕೊಂಡದಕ್ಕಿಂತ ಭಿನ್ನವಾಗಿರುತ್ತೆ. ಈಗ ಒಂದು ಅಡ್ವರ್ಟೈಸ್ಮೆಂಟ್ ಥರ ಅಥವಾ ಒಂದು ಬ್ಲಾಗ್ ರೈಟಿಂಗ್ ಥರ, ಒಂದು ಕಾಲಮ್ ಥರ ಅದು ರಿಸೀವ್ ಆಗಕ್ಕೆ.
ಹ್ಮ್
ಈಗ ನಾನು ಕಾಲಮ್ ಬರೀತಾ ಇದ್ದೆ ತುಂಬ ದಿವಸ. ಕಾಲಮ್ ಬರೆದು ನನಗೆ ಸಂಡೇ ಎಲ್ಲ ಪೂರ್ತಿ ನಾನು ಬ್ಯುಸಿ, ಫೋನ್ಗಳು ಬರುತ್ತೆ, ಮೆಸೇಜ್ಗಳು ಬರುತ್ತೆ.
ಹ್ಮ್
ಆಮೇಲೆ I also get a feeling ಪರವಾಗಿಲ್ಲ, ನನ್ನ ಪಬ್ಲಿಕ್ ಲೈಫ್ ಏನೋ ಇದೆ ಅಂತ ಅಂದ್ಕೊಂಡಿರ್ತೀನಿ.
ಹಾ
ಆಮೇಲೆ ಗೊತ್ತಾಯ್ತು ಅದು ಫಾಲ್ಸ್ ಅಂತ ಗೊತ್ತಾಯ್ತು.
ಹ್ಮ್
ಅದನ್ನು ನನ್ನ ಸಂಡೆಯನ್ನು ಕಳ್ಕೊಳ್ಳೋ ಒಂದು ಕ್ರಮ ಅಂದರೆ ಕಾಲಮ್ ಬರೆಯೋದು ಅಂತ ನಿಲ್ಲಿಸ್ಬಿಟ್ಟೆ ನಾನು, ನಿಲ್ಲಿಸ್ಬಿಟ್ಟೆ.
ಹ್ಮ್ ಓಕೆ.
ಅದು ಕಾಲಮ್ ಈಚೆ ಬೇರೆ, ಅದ್ರ ಉದ್ದೇಶನೂ ಬೇರೆ.
ಹ್ಮ್
ಈ ರಾಜಕೀಯದಲ್ಲಿ ಅಥವಾ ಅರ್ಥಶಾಸ್ತ್ರದಲ್ಲಿ ಕೆಲಸ ಮಾಡಬೇಕಾಗತ್ತೆ, ಕೆಲವು ಕಾಂಟೆಂಪ್ರರಿ ಅಫೇರ್ಸ್ ಮೇಲೆ ಕಾಮೆಂಟ್ ಮಾಡಬೇಕಾಗತ್ತಲ್ಲ.
ಹ್ಮ್
ಲಿಟ್ರಿ ವರ್ಕ್ಸ್ ಆ ಥರ ರಿಸೀವ್ ಆಗಲ್ಲ ಮೇಡಮ್, ಅಷ್ಟು ಬೇಗ ಯಾವಾಗಲೂ ರಿಸೀವ್ ಆಗಲ್ಲ. ಆ ರಿಸೀವ್ ಆದಾಗಲೂ ಕಂಪ್ಲೀಟಾಗಿ ರಿಸೀವ್ ಆಗದೆ ಇರ್ಬೋದು, ಕಂಪ್ಲೀಟಾಗಿ ತಕ್ಷಣದ ಪ್ರತಿಕ್ರಿಯೆಯಾಗಿ ಅದು ಇದಾಗಿರ್ಬೋದು.
ಹ್ಮ್ ಓಕೆ,
ಆದರೆ ತಕ್ಷಣದಲ್ಲಿ ಸ್ವೀಕಾರನೂ ಆಗಬೇಕು ಮತ್ತು ಮುಂದೆ ಕೂಡ ಅದು ಸ್ವೀಕಾರ ಆಗಬೇಕು.
ಆಗಬೇಕು.
ಆವಾಗ ಎರಡು ಚೆನ್ನಾಗಿರುತ್ತೆ.
ನಾವು ಎಷ್ಟು ಮೌನವಾಗಿದ್ರೂ ಕೂಡ ಸಾಹಿತ್ಯ ಲೋಕದಲ್ಲಿ ಪಂಥಗಳಿರೋದು ಎಲ್ಲರಿಗೆ ಗೊತ್ತು. ಒಂದಷ್ಟು ಜನರನ್ನ ಪಂಥಗಳ ಕಾರಣ ನಿರಾಕರಣೆ ಮಾಡುವ ಅಭ್ಯಾಸ ಕೂಡ ಇದೆ. ಪಂಥಗಳ ಕಾರಣ ಅನಗತ್ಯ ಮೇಲೆ ಇರುವ ಸಂಪ್ರದಾಯ ಕೂಡ ಇದೆ. ನಿಜವಾದ ಸಾಹಿತ್ಯಕ್ಕೆ ಪಂಥ ಇದೆಯಾ ಸರ್?
ಪಂಥ ಇದೆಯೋ ಇಲ್ವೋ ಗೊತ್ತಿಲ್ಲ ಮೇಡಮ್, ಬಟ್ ಕೆಲವು ಮೌಲ್ಯಗಳಿರುತ್ತೆ.
ಹ್ಮ್ ಕೆಲವು ಹ್ಮ್
ಮೌ ಮೌಲ್ಯಗಳು, ವ್ಯಾಲ್ಯೂಸ್. ನೀವು ನೀವು ಯಾವುದೇ ಪಂಥಕ್ಕೆ ಸೇರಿ, ಯಾವುದೇ ರಾಜಕೀಯ ಪಕ್ಷಕ್ಕಾದರೂ ಸೇರಿ, ಈ ಸಮಾನತೆ, ಈ ಸ್ವಾತಂತ್ರ್ಯ, ಈ ಭಾತೃತ್ವ ಮತ್ತು ಇವೆಲ್ಲ ಇರ್ತಾವಲ್ಲ, ಇದು ಆಲ್ ಅಥವಾ ಸತ್ಯಕ್ಕೆ ಸಂಬಂಧಪಟ್ಟದ್ದು, ಅಹಿಂಸೆಗೆ ಸಂಬಂಧಪಟ್ಟದ್ದು, ಇವೆಲ್ಲ ಮೌಲ್ಯಗಳು.
ಹ್ಮ್ ಹ್ಮ್ ಹ್ಮ್
ನೀವು ಯಾವ ವಿಚಾರನಾದರೂ ಅನುಭವಿಸಿ ಅಥವಾ ಅನುಸರಿಸಿ ಅಥವಾ ನೀವು ಯಾವ ಪ್ರಕಾರದಲ್ಲಾದರೂ ಬರೆಯಿರಿ, ಈ ವ್ಯಾಲ್ಯೂಸ್ ಬಗ್ಗೆ ಕಾಂಪ್ರಮೈಸ್ ಇಲ್ಲ, ಒಬ್ಬ ಇಲ್ಲ, ಖಂಡಿತ ಇಲ್ಲ.
ಇಲ್ಲ. ಹ್ಮ್ ಇರಬಾರ್ದು ಕೂಡ.
ಅವ್ನು ಯಾವುದು ಇದು ಇರಬಾರ್ದು ಕೂಡ, ಇರಬಾರ್ದು ಕೂಡ.
ಹ್ಮ್
ಆ ದೃಷ್ಟಿಯಿಂದ ಈ ಪಂಥಗಳು ನಿಮ್ಮನ್ನ ಒಂದನ್ನು ತೀವ್ರವಾಗಿ ನೋಡೋದಂತ ಕಲಿಸ್ಕೊಡುತ್ತೆ.
ಹ್ಮ್
ಈಗ ನವ್ಯ ಚಳವಳಿ ಕೆಲವು ವಿಷಯಗಳನ್ನ ತೀವ್ರವಾಗಿ ನೋಡೋದನ್ನು ಹೇಳ್ಕೊಡ್ತು, ಬಂಡಾಯದವ್ರು ಕೆಲವನ್ನ ಹೇಳ್ಕೊಟ್ರು, ಆದರೆ ಅವ್ರು ನೋಡದೇ ಇರೋದು ಕೆಲವು ಇರುತ್ತೆ.
ಹ್ಮ್ ಹ್ಮ್
ಒಂದು ಚಳವಳಿ ಎಷ್ಟನ್ನು ತೀವ್ರವಾಗಿ ನೋಡುತ್ತೋ ಅದೊಂದು ಸಣ್ಣ ಭಾಗವನ್ನು ಮಾತ್ರ ನೋಡ್ತಾ ಇರ್ತಾರೆ, ಬೇಕಂದ್ರೆ ಅದು ಹೊರಗಡೆ ಬಿಟ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ನೆಕ್ಸ್ಟ್ ಜನ್ರೇಷನ್ ಅವರು ಅದ್ರ ಬಗ್ಗೆ ಬರೀತಾರೆ, ನೆಕ್ಸ್ಟ್ ಜನ್ರೇಷನ್ ಅದ್ರ ಬಗ್ಗೆ ಬರೀತಾರೆ.
ಹ್ಮ್
ಈ ಪಂಥಗಳು ತಾತ್ಕಾಲಿಕವಾದ ವಿಷಯಗಳು ಮೇಡಮ್, ಸಾಹಿತ್ಯ ಪಂಥಗಳು ತಾತ್ಕಾಲಿಕ.
ತಾತ್ಕಾಲಿಕ ಅಂತ ಹೇಳ್ತೀರಿ.
ನಾವು ನೋಡಿದ್ದೀವಿ ನಮ್ಮ ನಲವತ್ತೈವತ್ತು ವರ್ಷದಲ್ಲಿ ಎಷ್ಟು ಜನ ಲೇಖಕರು ಬಂದು ಹೋಗಿದ್ದಾರೆ ಅಥವಾ ಹೊಟ್ಟೆ ಹೋಗಿದ್ದಾರೆ ಎಷ್ಟೋ ಜನ, ಆಮೇಲೆ ಎಷ್ಟು ಚಳುವಳಿಗಳು ಬಂದು ಹೋಗಿದೆ.
ಹ್ಮ್ ಹ್ಮ್
ಆದರೆ ಒಂದೊಂದು ಚಳುವಳಿಯಲ್ಲಿ ಒಂದು ಮೂರ್ನಾಲ್ಕು ಜನ ಚೆನ್ನಾಗಿ ಬರ್ದಿರ್ತಾರೆ, ಬಾಕಿ ಮೀಡಿಯೋಕರ್ಸ್ಗಳು ಅವ್ರನ್ನ ಅನುಸರಿಸ್ಕೊಂಡು ಬರೆದಿರ್ತಾರೆ.
ಹಾ ಹ್ಮ್
ಅದರಿಂದ ಪಂಥಗಳಿಂದ ಕೆಲವು ವಿಷಯಗಳ ಬಗ್ಗೆ ತೀವ್ರವಾಗಿ ಯೋಚನೆ ಮಾಡೋಕ್ಕೆ ಅವಕಾಶ ಆಗುತ್ತೆ.
ಹ್ಮ್
ಫಾರ್ ಎಕ್ಸಾಂಪಲ್, ನವೀನ ಸಾಹಿತ್ಯದಿಂದ ವಿಮರ್ಶೆ ಚೆನ್ನಾಗಿ ಬೆಳೀತು ನಮ್ಮಲ್ಲಿ, ಅದು ನಾವು you to give that credit.
ಹ್ಮ್ hmm
ಈಗ ಕಾರಂತರು ಕುವೆಂಪು ಅವರೆಲ್ಲ ಬರೆದ್ರಿಂದ ಪ್ರಕಾರದಲ್ಲಿ ಶ್ರೇಷ್ಠವಾದ್ದನ್ನು ಯಾವ ರೀತಿ ಬರಿಬೋದು ಅಂತ ತೋರಿಸಿದ್ರು.
ಹ್ಮ್
ಅವರು ಹೆಚ್ಚಿನ ವಿಷಯಗಳ ಬಗ್ಗೆ ಭಾವುಕವಾಗಿ ಬರಿತಾ ಇದ್ರು ಅನ್ನೋ ರಿಯಾಕ್ಷನಲ್ಲೇ ನವ್ಯದವ್ರು ಬಂದರು.
ಹಾ
ನವ್ಯದವ್ರಿಗೆ ಸಾಮಾಜಿಕ ಪ್ರಜ್ಞೆ ಇಲ್ಲ ಅಂತ ಹೇಳಿ ಬಂಡಾಯದವ್ರು ಬಂತು. ಬಂಡಾಯದವ್ರು ಬರೀ ಸಾಮಾಜಿಕವಾಗಿ ಬರೀತಾರೆ, ವೈಯಕ್ತಿಕವಾಗಿ ಬರೆಯಲ್ಲ ಅಂತೇಳಿ ಬೇರೆಯವ್ರು ಬರೆಯೋಕ್ಕೆ ಶುರು ಮಾಡೋದು.
ಹ್ಮ್ ಹ್ಮ್
ಅದು ಪಂಥಗಳು ಬರುತ್ತೆ, ಅದನ್ನೇ ನಾವು ಅಷ್ಟೊಂದು ಗಮನ ಕೊಡಬೇಕು.
ಗಮನ ಕೊಡಬೇಕಾಗಿಲ್ಲ.
ನಾವು ಈಗ ನೀವು ಅದು ಸಮಕಾಲೀನವಾದಕ್ಕೆ ನೀವು ಹೇಳೋದು ನಿಜ.
ಹ್ಮ್
ಈಗ ನೀವು ಬೇರೆ ಭಾಷೆಯ ಕೃತಿಗಳನ್ನ ಅಥವಾ ಬೇರೆ ದೇಶದ ಕೃತಿಗಳನ್ನ ಓದುವಾಗ ನೀವು ಅದನ್ನು ಒಂದು ಒಳ್ಳೆ ಕೃತಿ ಅಂತ ಮಾತ್ರ ಓದ್ತೀರಿ ಹೊರತು ಅವ್ನು ಯಾವ ಪಂಥಕ್ಕೆ ನೋಡಿದಾರೆ ನೀವು ಯಾರು ಖಂಡಿತ ಓದಲ್ಲ ಓದಲ್ಲ.
ಸರಿ, ನಿಜ. ಹ್ಮ್
ಈಗ ವ್ಯಾಸನ ಬಗ್ಗೆ ನೀವು ಯೋಚನೆ ಮಾಡ್ತೀರ, ಅವ್ನು ಯಾವ ಪಂಥಕ್ಕೆ, ಆ ವಿವೇಕ ಇರುತ್ತೆ ಮೇಡಮ್.
ಆ ವಿವೇಕ ಇರಬೇಕು ಅಂತ.
ಆ ವಿವೇಕ ಇರಬಾರ್ದು ಅನ್ನೋ ರೀತಿಯಲ್ಲಿ ಈ ಪಂಥದವರೆಲ್ಲ ಪ್ರಯತ್ನಿಸ್ತಾರೆ, ಓದುಗರನ್ನ ಕಣ್ ಕಂಟ್ರೋಲ್ ಮಾಡಕ್ಕೆ ಟ್ರೈ ಮಾಡ್ತಾರೆ, ಅಥವಾ ಓದುಗರನ್ನ ನಿಯಂತ್ರಿಸ್ತಾರಲ್ಲ, ಅವ್ರ ಬಗ್ಗೆ ಬಹಳ ಎಚ್ಚರಿಕೆ ಇರಬೇಕು.
ಎಸ್. ಹಾ ಹ್ಮ್ ಹ್ಮ್ ಹ್ಮ್
ಬಟ್ ಒಬ್ಬ ಓದುಗ ಬೆಳಿತಾನೆ, ಅದನ್ನು ಮೀರಿ ನಾವು ಓದುವವರೆಲ್ಲ ಓದುಗರೆಲ್ಲ ಅದರಲ್ಲಿ ಈ ಸಾಹಿತ್ಯ ಲೋಕದಿಂದಲೇ ಓದುಗರಿಗೆ ಏನೇನು ಅಪಾಯಗಳು ಆಗುತ್ತೆ ಅಂತ ಒಂದು ರಹಸ್ಯ ಇದೆ ಅದರಲ್ಲಿ.
ಹ್ಮ್ ಹಾ ಸ್ತ್ರೀವಾದದ ಬಗ್ಗೆ ಒಂದು ನಿಮಗೆ ಪ್ರಶ್ನೆ. ಯಾಕಂದ್ರೆ ನಿಮ್ಮ ಕಾದಂಬರಿಗಳಲ್ಲಿರಬಹುದು, ಎಲ್ಲೂ ನೀವು ಹೆಣ್ಣನ್ನ ನಿಮ್ಮ ಹಾಗೆ ನೋಡಿದ್ದೀರಿ. ಬಹಳ ಅತಿರೇಕವಾಗಿನೂ ಇಲ್ಲ, ಬಹಳ ಕೆಟ್ಟದಾಗಿನೂ ಕೂಡ ಇಲ್ಲ, ಸಾಮಾನ್ಯ ಎಲ್ಲ ಹಾಗೆ ಇರಬೇಕಾಗಿರೋದು ಕೂಡ. ಸ್ತ್ರೀವಾದ ಹೇಳೋದು ಅದನ್ನೇ, ಸಹಜತೆ ಅನ್ನೋದೇ ಸ್ತ್ರೀವಾದ. ಸ್ತ್ರೀವಾದವನ್ನ ನಿಜವಾಗ್ಲೂ ಸಾಹಿತ್ಯ ಲೋಕ ಹೇಗೆ ತಕೊಂಡಿದೆ, ಸ್ತ್ರೀವಾದಿಗಳನ್ನ ತಕೊಂಡಿದೆ ಹೇಗೆ?
ಮೇಡಮ್, ಸ್ತ್ರೀವಾದ ಒಂದು ಐಡಿಯಾಲಜಿಯಾಗಿ ಬೇರೆ.
ಹ್ಮ್
ಈ ಒಬ್ಬ ಲೇಖಕ ಅಥವಾ ಲೇಖಕಿ ಬರೆದಾಗ ಸ್ತ್ರೀವಾದದ ಬಗ್ಗೆ ಅದನ್ನ ಎಕ್ಸ್ಪೀರಿಯನ್ಷಿಯಲ್ ಆಗಿ ಬರೀಬೇಕಾಗತ್ತೆ.
ಹ್ಮ್
ಸೊ ನಾನು ಐಡಿಯಾಲಜಿಗಿಂತ ಜಾಸ್ತಿ ನೋಡಬೇಕಾಗತ್ತೆ, ಹೆಚ್ಚು ಆಳವಾಗಿ ನೋಡಬೇಕಾಗತ್ತೆ, ಹೆಚ್ಚು ತೀವ್ರವಾಗಿ ನೋಡಬೇಕಾಗತ್ತೆ. ಈ ಸ್ತ್ರೀ ಸಮಾನತೆ ಅಂತಕ್ಕಂಥದ್ದು ಅದ್ರ ಬಗ್ಗೆ ಎಲ್ಲ ಮಾತಾಡ್ತಕ್ಕಂಥದ್ದು welcome. ಅದನ್ನು ನೀವು ವಿಚಾರವಾಗಿ ಹೇಳದೆ ಬೇರೆ, ನೀವು ಎಕ್ಸ್ ನಿಮ್ಮ ಅದನ್ನು ಒಳಗಡೆ ತಗೊಂಡು ಎಕ್ಸ್ಪೀರಿಯನ್ಷಿಯಲ್ ಲೆವೆಲಲ್ಲಿ ರಿಲೇಟ್ ಮಾಡ್ಕೊಂಡು ಬರೆಯುವಂಥದ್ದು ಬೇರೆ.
ಹ್ಮ್ ಹ್ಮ್
ನೀವು ಈ ಎಕ್ಸ್ಪೀರಿಯನ್ಷಿಯಲ್ ಆಗಿ ಬರೆದ್ರೆ ನೀವು ತರ್ತಕ್ಕಂಥ ಸ್ತ್ರೀ ಪಾತ್ರಗಳ ಒಂದು ವೈವಿಧ್ಯ ಇರುತ್ತೆ. ಈ ಗಂಡಸರು ಯಾವ ಥರದ್ದೆಲ್ಲ ವೈವಿಧ್ಯ ಇರುತ್ತೆ, ಆ ರೀತಿ ಸ್ತ್ರೀಯರ ಬದುಕಿನಲ್ಲೂ ಸಮಸ್ಯೆಗಳಲ್ಲಿ ಅವ್ರು ನೋಡ್ತಕ್ಕ ಅವ್ರು ನೋಡ್ತಕ್ಕಂಥ ಕ್ರಮದಲ್ಲಿ ಒಂದು ವೈವಿಧ್ಯ ಇರುತ್ತೆ.
ಸರ್, ನೀರು ಬೇಕಾದ್ರೂ ತಕೊಳ್ಳಿ. ಹ್ಮ್
ಅದನ್ನು ನೋಡಿಕೊಂಡು ನಾವು ಬರಿಬೇಕಾಗತ್ತೆ ಅಂತ ಅನ್ಸುತ್ತೆ.
ಹ್ಮ್ ಆ, ಹೊಸ ಕತೆ ಬರೆಯುವವರಿಗೆ ಯಾವಾಗಲೂ ಒಂದು ಸಂದೇಹ ಇರುತ್ತೆ ಸರ್. ಅಂದ್ರೆ ಹಿಂದೆ ಯಾರೋ ಹೇಳಿದ್ದು ಕೇಳಿರ್ತೀವಿ ನಾವು, ಪ್ರಪಂಚದಲ್ಲಿ ಹತ್ತೇ ಕತೆ ಇರೋದು, ಅದನ್ನ ವಿಭಿನ್ನವಾಗಿ ನೂರಾರು ಸಾವಿರಾರು ಕತೆಗಳ ಮೂಲಕ ಬರಿತೀವಿ ಅಂತ. ನೀವು ಯಶಸ್ವಿ ಕತೆಗಾರರು, ತುಂಬಾ ವರ್ಷದಿಂದ ಬರಿತಾ ಇದ್ದೀರಿ.
ಹ್ಞೂ
ಈಗ ಒಂದೇ ವಸ್ತುವನ್ನ ಹೊಸದಾಗಿ ಪ್ರೆಸೆಂಟ್ ಮಾಡಬೇಕು ಅಂದಾಗ ಯಾವ ರೀತಿಯ ತಯಾರಿ ಬೇಕು?
ಹ್ಞೂ
ಬಹಳ ಸಂದೇಹ ಸಂದೇಹಗಳು ಬರ್ತವೆ ಮನಸ್ಸಲ್ಲಿ. ಇದೇ ವಸ್ತುವನ್ನ ಮತ್ತೆ ಮತ್ತೆ, ಈಗ ಗಂಡ ಹೆಂಡತಿಯ ವಿಷಯ ಇರ್ಬೋದು, ಇದನ್ನ ಬರೆಯುವಾಗ ಯಾವ ರೀತಿಯ ತಯಾರಿ ಮಾಡಬೇಕು? ಹೊಸ ಕತೆಗಾರರಿಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ನಿಮ್ಮ ಸುದೀರ್ಘ ಅನುಭವದಲ್ಲಿ?
ಸಾಮಾನ್ಯವಾಗಿ ಏನು ಹೇಳಬಾರ್ದು ಹೊಸ ಕತೆಗಾರರು, ಯಾರು ಏನು ಹೇಳಬಾರ್ದು, ಅವರೇ ಅವರೇ ಕಂಡು ಹಿಡ್ಕೊಳ್ತಾರೆ ಅಂತ ನನಗೆ ನಂಬಿಕೆ ಇದೆ.
ಏನು ಹೇಳಬಾರದು. ಹ್ಮ್ ಹ್ಮ್ ಹ್ಮ್
ಎಲ್ಲ ಅನುಭವಗಳು ಮನುಷ್ಯ ನಮಗೂ ಹೊಸ್ತಿರುತ್ತೆ ಮೇಡಮ್. ಒಂದು ಲೈಂಗಿಕ ಅನುಭವ ಆಗಲಿ ಅಥವಾ ದ್ವೇಷ ಆಗಲಿ, ಆದರೆ ಸಂಸ್ಕೃತಿಯಲ್ಲಿ ಮತ್ತು ಮನುಷ್ಯನ ಚರಿತ್ರೆಯಲ್ಲಿ ಹಳೆದಾಗಿರುತ್ತೆ.
ಹ್ಮ್ ಹ್ಮ್ ಹಾ
ಅದರಿಂದ ಕೆಲವು ವಿಷಯಗಳಿಗೆ ಸಂಬಂಧಪಟ್ಟಾಗೆ ಎಲ್ಲ ಕಾಲದಲ್ಲಿ ಎಲ್ಲ ದೇಶದಲ್ಲೂ ಬರ್ಕೊಂಡ್ಬಂದು ಬರೀತಾರೆ.
ಹ್ಮ್
ಅದನ್ನು ಪ್ರತಿ ತಲೆಮಾರಿನಲ್ಲಿ ಬೇರೆ ಬೇರೆ ಎಂಫಸಿಸ್ ಇರುತ್ತೆ.
ಹ್ಮ್
ನಮ್ಮ ತಲೆಮಾರಿನಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ದೇಶದಲ್ಲಿ ಇದೆ ಆ ಎಂಫಸಿಸ್ನ ಕಂಡುಹಿಡಿದು ನಾವು ಒಂಚೂರು ಸೇರಿಸ್ಬೋದು.
ಹ್ಮ್
ಫೈನಲ್ ಆಗಿ ಯಾರಿಗೂ ಸೇರ್ಸೋಕ್ಕಾಗಲ್ಲ, ಒಂಚೂರು ಸೇರಿಸ್ಬೋದು.
ಹಾ ಹ್ಮ್
ಆಮೇಲೆ ಹೇಳುವ ರೀತಿಯಲ್ಲಿ ಬರ್ ಭಿನ್ನತೆ ಸಾಧಿಸ್ಬೋದು.
ಹ್ಮ್ ಹ್ಮ್
ಅದು ಭಾಷೆಯಲ್ಲಿ ಇರ್ಬೋದು ಅಥವಾ ಅರೇಂಜ್ಮೆಂಟ್ ಆಫ್ ಐಡಿಯಾಸಲ್ಲಿ ಇರ್ಬೋದು, ಪ್ರೆಸೆಂಟೇಷನಲ್ಲಿ ಇರ್ಬೋದು, ಅದರಲ್ಲಿ ಸಾಧಿಸ್ಬೋದು ಹೊಸ ಕಥೆಗಾರ.
ಹ್ಮ್ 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 ಹ್ಮ್
ವಸ್ತುಗಳು ವಸ್ತು ಸಿಗೋದು ಕಷ್ಟ ಇರುತ್ತೆ ಮೇಡಮ್.
ಹ್ಮ್
ನೀವು ಎಷ್ಟು ಟ್ರಾವೆಲ್ ಆಗ್ತಾರೆ, ಎಷ್ಟು ಬರೆಯೋಕ್ಕಾಗತ್ತೆ, ಎಷ್ಟು ದೇಶಗಳಿಗೆ ಹೋಗೋಕ್ಕಾಗತ್ತೆ.
ಹಾ
ಆಮೇಲೆ ನೀವು ಎಷ್ಟೇ ದೇಶಗಳಿಗೆ ಹೋಗೋರು ಹೋಗೋದು ನೀವು ಒಬ್ಬರೇ ತಾನೆ, ಅಲ್ಲಿ ನೀವೇ ಇರ್ತೀರಿ.
ಹ್ಮ್ ಹೌದು.
ಅದನ್ನೇ ಅದನ್ನ ಬರೆಯುವ ಕ್ರಮದಲ್ಲಿ ಏನಾದ್ರು ನಾವು ಚೇಂಜ್ ಮಾಡ್ಕೋಬೋದು ಅಂತೇಳಿ. ನೀವು ಸಾಮಾನ್ಯವಾಗಿ ಯಾರು ಬರೆಯುವ ಕ್ರಮದ ಬಗ್ಗೆ ಯೋಚನೆ ಮಾಡ್ತಾರೆ ಅವರೇ ಹೆಚ್ಚು ಬದಲಾಯಿಸ್ಕೊಳ್ತಾರೆ, ಅವರು ಸಾಹಿತ್ಯ ಚರಿತ್ರೆಯಲ್ಲಿ ದೀರ್ಘವಾಗಿ ಉಳಿತಾರೆ. ಅವರು
ಕ್ರಮದ ಬಗ್ಗೆ ಯೋಚನೆ ಮಾಡುವ.
ಕ್ರಮದ ಬಗ್ಗೆ ಯೋಚನೆ ಮಾಡಿ ಅದರ ಪ್ರಯೋಗಗಳು ಮಾಡ್ತಾರಲ್ಲ, ಅದೆಲ್ಲ ಅವರೇ ಜಾಸ್ತಿ ದಿನ ಉಳ್ಕೊಳ್ಳೋದು.
ಹ್ಮ್.
ಬರೀ ವಸ್ತು ಮೇಲೆ ಕಾನ್ಸಂಟ್ರೇಟ್ ಮಾಡೋದು ಆಗಲ್ಲ ಮೇಡಮ್.
ಹ್ಮ್.
ಎಲ್ರಿಗೂ ಗೊತ್ತಿರುತ್ತೆ. ಈಗ ನಮಗೂ ಅಷ್ಟೇ ಅನುಭವ, ಓದೋರ್ಗೂ ಇರುತ್ತೆ.
ಹೌದು. ಹ್ಮ್.
ನಮ್ಮನ್ನ ಯಾಕೆ ಓದಬೇಕು ಅವನಲ್ವಾ?
ಹ್ಮ್.
ಅದು ನೀವು ಹೇಳೋ ರೀತಿಯಲ್ಲಿ, ನಿಮ್ಮ ಭಾಷೆನಲ್ಲಿ ಅಥವಾ ಒಂದು ಸುಲಲಿತವಾದ ನಿರೂಪಣೆಯಲ್ಲಿ ನಾನಾ ರೀತಿಯಲ್ಲಿ ನೀವು ಹಿಂಗೆ ಮಾಡಬೇಕು ಅಂತ ನಾವು ಹೇಳೋಕ್ಕಾಗಲ್ಲ.
ಹ್ಮ್. ಹಾ. ಹ್ಮ್.
ಬಟ್ ಹೇಳುವ ರೀತಿಯಲ್ಲಿ ಯೋಚನೆ ಮಾಡಬೇಕು, ಹೇಳುವ ರೀತಿಯಲ್ಲಿ ಯೋಚನೆ ಮಾಡಬೇಕು. ಆಮೇಲೆ ನಿಮ್ಮ ಹಿಂದಿನವರು ಇದ್ರ ಬಗ್ಗೆ ಏನು ಹೇಳಿದರೆ ಅದ್ರ ಬಗ್ಗೆ ಗಮನ ಇರಬೇಕು. ಅದಕ್ಕೆ ನಾವು ಏನಾದ್ರು ಸೇರ್ಸೋಕ್ಕಾಗ್ತಾ ಇದೆಯಾ ಅಂತ ನೋಡಬೇಕು.
ಹಾ. ಹ್ಮ್.
ಆಮೇಲೆ ಒಂದೊಂದ್ಸಲ ಏನು ಮಾಡ್ತೀವಿ ನಾವು, ಬೇರೆಯವ್ರನ್ನ ನಮ್ಮನ್ನೇ ನಾವು ಅನುಸರಿಸ್ತಾ ಇರ್ತೀವಿ.
ಹ್ಮ್.
ನಾವು ಬರೆದ ಕಥೆಗಳನ್ನ ಇನ್ನೊಂದು ರೀತಿಯಲ್ಲಿ ಬರೀತಾ ಇರ್ತೀವಿ, ಅದು ರಿಪಿಟೇಷನ್ ಇರುತ್ತೆ ಅಷ್ಟೇ.
ಹಾ. ಹ್ಮ್.
ಇದನ್ನೆಲ್ಲ ಇದ್ರ ಬಗ್ಗೆ ಗಮನ ಇರಬೇಕು ಅಂತ ಅನ್ಸುತ್ತೆ.
ಗಮನ ಇರಬೇಕು ಅಂತ. ಹ್ಮ್.
ಹ್ಞೂ
ಸರ್, ಆವಾಗ ಹೇಳಿದ್ರಿ ಜೈಲು ಕತೆಗಳ ಬಗ್ಗೆ ಇನ್ನೊಂದು ಅದರ ಅದರ ಇನ್ನೊಂದು ರೂಪಾಂತರ ಸದ್ಯ ಬರ್ಲಿಕ್ಕಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇದಲ್ಲದೆ ಏನು ಹೊಸದನ್ನ ಯೋಚನೆ ಮಾಡಿದ್ದೀರಿ?
ನಾನು ಅಲ್ಲ, ಕಾದಂಬರಿ ಬಗ್ಗೆ ಮತ್ತು ಕಥೆಗಳ ಬಗ್ಗೆ ವಸ್ತುಗಳು ಸಿಗ್ತಾರೆ ಇರುತ್ತೆ, ಅದನ್ನೆಲ್ಲ ನೋಟ್ಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ.
ಹ್ಮ್.
ಅದೆಲ್ಲ ಇಲ್ಲಿ ಹೇಳೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ.
ಹ್ಮ್.
ಅದು ಸೀಕ್ರೆಟ್ ಅಂತಲ್ಲ, ಯಾಕಂದ್ರೆ ಅದನ್ನ ಎಷ್ಟೋ ವಿಷಯಗಳನ್ನ ಬೈದೇನೋ ಇರ್ಬೋದು ಮುಂದೆ, ಅಥವಾ ಇನ್ನೊಂದರಲ್ಲಿ ಯಾವುದಾದ್ರೂ ಮರ್ಜ್ ಆಗ್ಬೋದು.
ಹ್ಮ್ ಹ್ಮ್. ಹಾ.
ಬೇರೆ ಅದೇ ಈಗ ನಾನು ದಾದಾಬಾಯಿ ನವರೋಜಿ ಅವರು ಅಂತೇಳಿ, ಅವರು ನಮ್ಮ is the first founder of Indian nationalism, ಅವನು ಗ್ರ್ಯಾಂಡ್ ಫಾದರ್ ಆಫ್ ಗಾಂಧಿನೇ ಅವರ ರಾಷ್ಟ್ರಪಿತ ಅಂತ ಹೇಳಿದ್ದು.
ಹ್ಮ್. ಹಾ. ಹ್ಮ್. ಹ್ಮ್. ಹೌದು. ಹ್ಮ್.
ಅವ್ರು ಇನ್ನೂರನೇ ಜನ್ಮಚರಿತ್ರೆ ಬರ್ತಾ ಇದೆ ಬರ್ತಾ ಇದೆ ಅವ್ರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿ ಅವ್ರ ಬಗ್ಗೆ ಒಂದು ಜೀವನ ಚರಿತ್ರೆ ಬರೀಬೇಕು ಅಂತ ನನಗೆ ಆಸೆ ಆಗ್ತದೆ.
ಓಹೋ. ಹ್ಮ್. ಹಾ. ಓಕೆ.
ಅದು ಭಾಳ ಕಷ್ಟ ಆಗ್ತಾದೆ ಬರೆಯೋಕೆ, ಯಾಕಂದರೆ ಅವ್ರ ಬಗ್ಗೆ ಜೀವನ ಚರಿತ್ರೆನೇ ಇಲ್ಲ.
ಹಾ ಹಾ. ಇಲ್ಲ.
ಹಾಂ, ಈಗ ಅವ್ರು ಅಷ್ಟೆಲ್ಲ ಮಾಡಿ ಅವರು ಗೋಖಲೆ, ಗಾಂಧಿ ಇಂಥವ್ರನ್ನೆಲ್ಲ ಶೇಪ್ ಮಾಡಿದ್ರು.
ಹಾ. ಹ್ಮ್.
ಅವ್ರ ಬಗ್ಗೆ ಈಗ ಹಾರ್ವರ್ಡ್ ಯೂನಿವರ್ಸಿಟಿಯವರು ಒಂದು ಪುಸ್ತಕ ಬಂದಿದೆ, ಅದು ಅಥೆಂಟಿಕ್ ಬಯೋಗ್ರಫಿ ಅಂತ ಹೇಳುವಂಥದ್ದು.
ಹಾ ಹಾ.
ಸೊ ಅದು ಯಾತಕ್ಕೆ ಇಷ್ಟು ದಿವಸ ಆದರೂ ಅವ್ರ ಬಗ್ಗೆ ಬರಲಿಲ್ಲ ಅನ್ನೋದೇ ಒಂದು ಅಧ್ಯಯನದ ವಸ್ತು.
ಹಾ.
ಅವ್ರು ಸೆಪ್ಟೆಂಬರ್ ಫೋರ್ತ್ ಅವ್ರದ್ದು ಟೂ ಹಂಡ್ರೆಡ್ ಬರ್ತ್ಡೇ.
ಹ್ಮ್. ಹ್ಮ್.
ಅಕಸ್ಮಾತ್ ನನಗೆ ಬರೆಯೋಕ್ಕೆ ಸಾಧ್ಯ ಆದರೆ ಅಷ್ಟು ಬರೋದನ್ನು ಪ್ರೆಸೆಂಟ್ ಮಾಡಬೇಕು ಅಂತ ಆಸೆ ಇದೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನಮ್ಮ ಸ್ನೇಹಿತರೊಬ್ಬ ಈಚೆಗೆ ಹೋಗ್ಬಿಟ್ರು, ಗಿರೀಶ್ ವಾಗ್ ಅಂತೇಳಿ.
ಹಾ.
ಅವರ ಪತ್ರಗಳನ್ನ ನಾನು ಸಂಪಾದನೆ ಮಾಡಿ ಒಂದು ಪುಸ್ತಕ ಮಾಡ್ತಾಯಿದ್ದೀನಿ, ಅದು ಈಚೆಗೆ ಬರ್ಬೋದು.
ಹಾ. ಹ್ಮ್. ಹ್ಮ್.
ಹೀಗೆ ಇದೆ ಮೇಡಮ್ ಐಡಿಯಾಗಳೆಲ್ಲ ಆಗಬೇಕಲ್ಲ.
Okay okay.
ಅದು ಇದು ಮರ್ಡರ್ ಆಸ್ ನೆರೇಟಿವ್, ಅದನ್ನು ನಾನು ಹೇಳೋದು, ನಾನು ಅದನ್ನು ಮಾಡಬೇಕು ಅಂತ ಸರಿ.
ಹ್ಮ್. ಸರ್, ನಿಮ್ಮ ಎಲ್ಲ ಕೆಲಸಗಳಿಗೆ ಹಾರೈಕೆಗಳು, ಶುಭಾಶಯಗಳು ಸರ್.
ಹಾಂ
ಸುಮಾರು ಮಾತಾಡಿದ್ವಿ ನಾವು, ಹೊಸೊಬ್ಬರಿಗೆ ಕತೆಗಳ ಬಗ್ಗೆ ಕೂಡ ಹೇಳಿದ್ರಿ, ತುಂಬ ಪ್ರೀತಿಯಿಂದ ಮಾತಾಡಿದ್ರಿ.
ಹ್ಞೂ
Thank you, ನಮಸ್ತೆ.
ನನಗೆ ಒಂದು ಸಂತೋಷ ಏನು ಅಂದರೆ, ನೀವು ನನ್ನೆಲ್ಲ ಪುಸ್ತಕಗಳನ್ನ ಓದಿದ್ರಿ, ಸಾಕಷ್ಟು ಪುಸ್ತಕಗಳ ಬಗ್ಗೆ ಬರೆದಿದ್ರಿ, ಅಂಥವ್ರ ಜೊತೆ ಮಾತಾಡೋದು ನಮಗೂ ಒಂದು ಸಂತೋಷ. ನಿಮಗೆ ಮತ್ತು ಈ hosadigantha ಚಾನಲ್ ಎರಡಕ್ಕೂ ವಂದನೆಗಳು.
Thank you, thank you.
Thank you.
ನೋಡಿದ್ರಲ್ವಾ ಸತ್ಯ ಸರ್ ಅವರ, ಸತ್ಯನಾರಾಯಣ ಅವರ ಮಾತುಗಳನ್ನು. ನಮ್ಮ ಈ ಮಾತುಕತೆ ದೀಪ ಬೆಳಕು, ಈ ಸಂದರ್ಶನದ ಮಾತುಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.